Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತು ನಾನು ಹಾಲುಗುಂದ ಗ್ರಾಮ ಪಂಚಾಯತಿಗೆ ಹೋಗ್ತಿದ್ದೀನಿ. ಅಲ್ಲಿ ಒಂದು ಸಂಭ್ರಮದ ವಾತಾವರಣ ನಿರ್ಮಾಣ ಆಗಿದೆ, ಗ್ರಾಮಸ್ಥರೆಲ್ಲ ಸೇರಿದ್ದಾರೆ. ಅದು ಏನಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ರಾಜ್ಯ ಮಟ್ಟದಲ್ಲಿ ತಮ್ಮ ಹಾಲುಗುಂದ ಗ್ರಾಮ ಪಂಚಾಯತಿ ಗುರುತು ಮಾಡ್ಕೊಂಡು ಆಗಿದೆ. ತಾವೊಬ್ಬರು ಉಪಾಧ್ಯಕ್ಷರಾಗಿ, ಒಂದು ಮಹಿಳೆಯಾಗಿ ಇವತ್ತು ಎಷ್ಟು ಖುಷಿ ಇದೆ ಅಂತ ನಿಮ್ಗೆ?
ತುಂಬ ಸಂತೋಷ ಆಗಿದೆ ಸರ್, ತುಂಬ ಸಂತೋಷ.
ಹಾಂ ಹಾಂ ತಾವು ಆಡಳಿತ ಮಂಡಳಿಯೆಲ್ಲ ಹೆಂಗೆ ಸಭೆಗಳೆಲ್ಲ ಮಾಡಿ?
ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ ಸರ್. ನಮ್ಮ ಅಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್.
ಹಾಂ ಹ್ಞೂ
ಅದೇ ನನಗೆ ತುಂಬ ಒಂದು ಗಾಂಧಿ ಪುರಸ್ಕಾರ ಬಂದಿದೆ ಅಂತ ಹೇಳಿದರೆ ನಮ್ಮ ಪಂಚಾಯತ್ ತುಂಬ ಸಂತೋಷದ ವಿಷಯ, ತುಂಬಾ ಸಂತೋಷದ ವಿಷಯ ಸರ್.
ಇದನ್ನು ನಿರೀಕ್ಷೆ ಮಾಡ್ತಿದ್ದೀರಾ, ನಮಗೊಂದು ಬರಬೇಕು ಎಲ್ಲ ಪಂಚಾಯತಿ ಬರ್
ನಿಜವಾಗಿ ಮಾಡ್ತಾ ಇದ್ದೇವೆ ಸರ್, ನಮಗೆ ಬರಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ತುಂಬ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ ಸರ್. ನಮ್ಮ ಅದೇ ಸಿಬ್ಬಂದಿ ವರ್ಗದವರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಚಂದ ಕೆಲಸ ಮಾಡಿದ್ದಾರೆ. ಅದಕ್ಕೆ ಒಂದು ನಮ್ಮ ಪಂಚಾಯತಿಗೆ ಇದು ರಾಜ್ಯ ಪುರಸ್ಕಾರ ಸಿಕ್ಕಿದೆ ಅಂತ ಹೇಳಿದ್ರೆ ನಮಗೆ ತುಂಬ ಸಂತೋಷದ ವಿಷಯ ಸರ್.
ಹಾಂ, ತಾವು ಮಾಡಿದ ಶ್ರಮಕ್ಕೆ ಇವತ್ತು ನ್ಯಾಯ ಸಿಕ್ಕಿದೆ ಅಂತ.
ನ್ಯಾಯ ಸಿಕ್ಕಿದೆ ಸರ್, ತುಂಬ ಸಂತೋಷ.
ಹಾಂ, ಪಂಚಾಯಿತಿಲಿ ಒಂದು ಕಾರ್ಯದರ್ಶಿಯ ದೊಡ್ಡ ಜವಾಬ್ದಾರಿ ಇರ್ತದೆ. ಕಾಗದ ಪತ್ರಗಳು ಜೋಡಿಸ್ಬೇಕು, ಫೋಟೋಗಳು ಜೋಡಿಸ್ಬೇಕು, ಅಧ್ಯಕ್ಷರಿಗೆ ಬಂದವರಿಗೆಲ್ಲ ಉತ್ತರ ಕೊಡಬೇಕಾಗತ್ತೆ. ನೀವು ಅದರಲ್ಲಿ ಒಂದು ಯಶಸ್ವಿ ಆಗಿದ್ದೀನಿ ಅನಿಸ್ತದ ಈಗ ನಿಮಗೆ?
ಅನಿಸುತ್ತೆ ಸರ್.
ಹಾಂ,
ಎಲ್ಲ ನಮ್ಮ ಅಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹೀಗೆ ಎಲ್ಲರೂ ಸಹ ಜೊತೆ ಸೇರಿ ಏನೇನು ಬೇಕು ಆ ಥರದಲ್ಲೆಲ್ಲ ಅಧ್ಯಕ್ಷರನ್ನ ಕೇಳ್ಕೊಂಡು ಈ ಥರ ಕೊಡ್ಬೋದಾ ಸರ್, ಈ ಥರ ಮತ್ತು ಪಂಚಾಯತಿ ಸಿಬ್ಬಂದಿಗಳನ್ನ ಸಹ ಕೇಳಿಕೊಂಡು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಇವತ್ತು ಕಾರ್ಯದರ್ಶಿ ಆಗಿದ್ದಕ್ಕೆ ನನಗೊಂದು ಸಾರ್ಥಕತೆ ಅನಿಸ್ತದ ನಿಮಗೆ?
ನಿಜವಾಗಿ ಸರ್ ಖುಷಿ ಪಟ್ಟಿದ್ದೆ.
ಹಾಂ, ತಮ್ಮ ಅವಧಿಯಲ್ಲಿ ಒಂದು ಪ್ರಶಸ್ತಿ ಬಂದ
ಹಾಲುಗುಂದ ಪಂಚಾಯತಿಗೆ ಬಂದು ಅಧ್ಯಕ್ಷರು ಒಳ್ಳೆ ಉತ್ತಮ ರೀತಿಯಲ್ಲಿ ಸಹ ಸಹಕಾರ ಮಾಡ್ತಿದ್ದಾರೆ, ಪ್ರತಿಯೊಂದಕ್ಕೂ ಬೆನ್ನೆಲುಬಾಗಿ ನಿಲ್ತಿದ್ದಾರೆ. ಸಿಬ್ಬಂದಿಗಳದ್ದು ಯಾವುದೇ ಒಂದು ಕೆಲಸ ಕಾರ್ಯಗಳಾಗಲಿ ಪ್ರತಿಯೊಂದಕ್ಕೂ ಸಹ ಅದಕ್ಕೆ ತುಂಬ ಖುಷಿ ಆಗ್ತಿದೆ ಸರ್.
ಗಾಂಧಿ ಪುರಸ್ಕಾರ ಸಿಗಬೇಕಾದ್ರೆ ಡಾಟಾ ಎಂಟ್ರಿಯ ಜವಾಬ್ದಾರಿ ದೊಡ್ಡದಿರ್ತದೆ. ಅದನ್ನು ನೀವು ಹೆಂಗೆ ನಿಭಾಯಿಸ್ತೀರಿ?
ಸ ಹೇಗೆ ಅಂತ ಹೇಳಲಿಕ್ಕೇನೆ ಮಾತು ಬರ್ತಾ ಇಲ್ಲ ಸರ್. ನಮ್ಮದು ಈ ಆಡಳಿತ ಮಂಡಳಿಯವರಾಗಲಿ ಅಧ್ಯಕ್ಷರಾಗಲಿ, ಅಧ್ಯಕ್ಷರು ಮೊದಲು ಈ ಅವಧಿಗೆ ಸೇರಬೇಕಾದ್ರೆ ಅವರು ಒಂದು ಮಾತು ಹೇಳಿದರು ಸ್ಟಾರ್ಟಿಂಗಲ್ಲಿ, ನಾನು ಈ ಅವಧಿ ಮುಗಿಯೋವರೆಗೆ ಈ ಪಂಚಾಯಿತಿಯನ್ನು ಒಂದು ಮಾದರಿ ಪಂಚಾಯಿತಿಯಾಗಿ ಮಾಡಿಯೇ ಹೋಗೋದು ಅಂತ. ಅದೇ ಥರ ಈ ಐದು ವರ್ಷದಲ್ಲಿ ನಾನು ಈ ಆಡಳಿತ ಮಂಡಳಿಯವರ ಜೊತೆ ಹೇಗೆ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದರಷ್ಟು ಖುಷಿ ನನಗೆ ಹದಿನೈದು ವರ್ಷದಲ್ಲಿ ತಂದಿಲ್ಲ ಸರ್. ಎಲ್ಲ ನಮ್ಮ ಸಿಬ್ಬಂದಿಗಳ ಯಾವುದೇ ಒಂದು ತೊಂದರೆಗೂ ಅವರು ಅಷ್ಟು ಚಂದ ಸ್ಪಂದನೆ ಮಾಡಿ ಎಲ್ಲರೂ ಆಡಳಿತ ಮಂಡಳಿಗಳು ಎಲ್ಲರೂ ಸಹ ಎಲ್ಲರೂ ಸೇರಿ ತುಂಬ ನಮಗೆ ಸ್ಪಂದನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಸತ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಹೋಗಿದ್ದೀವಿ. ಈ ಗಾಂಧಿ ಗ್ರಾಮ ಪುರಸ್ಕಾರ ಸಿಗಬೇಕಾದ್ರೆ ಸರ್ ಅಧ್ಯಕ್ಷರು ಒಂದು ಮಾತು ಹೇಳಿದರು, ನಮಗೆ ಗಾಂಧಿ ಗ್ರಾಮ ಪುರಸ್ಕಾರ ಬೇಕೇ ಬೇಕು, ಈ ಸಲ ಮಾಡುವ ನಾವು ಕೆಲಸ ಮಾಡುವ ಅಂತ. ಅದೇ ಥರ ನಾನು ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಬಿಟ್ಟು ಬಿಟ್ಟು ಮೂರು ದಿವಸ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆ ಹತ್ತು ಗಂಟೆ ಆದರೂ ಪರವಾಗಿಲ್ಲ ಮನೆಗೇನೆ ಕರ್ಕೊಂಡೋಗಿ ಬಿಡ್ತಿದ್ರು. ಎಲ್ಲ ಕೆಲಸವನ್ನು ಅವರೇ ತಮ್ಮ ಜವಾಬ್ದಾರಿ ಅಂತ ಹೇಳ್ಕೊಂಡು ಮಾಡಿಬಿಟ್ಟು ನಮಗೆ ಅಧ್ಯಕ್ಷರ ಸಲಹೆಯಿಂದ ನಾವು ಈ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಪಡೆದಿದ್ದೇವೆ. ಇವತ್ತು ತುಂಬ ಸಂತೋಷ ಆಗ್ತಿದೆ ನಮಗೆ. ಇನ್ನು ಯಾವುದೇ ಕೆಲಸ ಕಾರ್ಯ ಮಾಡಲಿಕ್ಕೂ ಅವ್ರದ್ದು ತುಂಬ ಸಹಕಾರ ಬೇಕು ಅಂತ, ಇನ್ನು ಮುಂದೆ ಆದರೂ ಅವರೇ ಆಡಳಿತ ಮಂಡಳಿಯಲ್ಲಿ ಇರಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಸರ್.
ಆಸೆ ನಿಮಗೆ? ಅವರು ಯುವಕರಾಗಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಪಂಚಾಯತ್ ಸದಸ್ಯರಾಗಿ ಕ್ಷೇತ್ರನ ಪ್ರತಿನಿಧಿಸ್ತಿದ್ದೀರಿ. ನೀವು ಯೂತ್ಸ್ಗೆ ಏನು ಸಲಹೆ ಕೊಡ್ಬೋದು ಮತ್ತು ಇವತ್ತು ತಾವು ಒಂದು ಯೂತ್ಸ್ ಆಗಿ ಮುಂದೆ ಬಂದು ಇವತ್ತು ಪಂಚಾಯತಿ ಕೆಲಸ ಮಾಡೋಕೆ ಎಷ್ಟು ಖುಷಿ ಆಗುತ್ತೆ?
ಆ ಮೊದಲಿಗೆ ಯೂತ್ಸ್ಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಯೂತ್ಸ್ಗಳು ನಮ್ಮ ಅಧ್ಯಕ್ಷರನ್ನ ನೋಡಿ ಕಲಿಬೇಕು. ಯಾಕೆ ಅಂತ ಹೇಳಿದ್ರೆ ಯುವಕರು ಹೆಂಗೆ ಓಡಾಡ್ತಾರೆ ಆ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ಓಡಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಕಾರ್ಯಗಳಲ್ಲೂ ನಮ್ಮ ಯುವಕರು ನಮ್ಮ ಜೊತೆ ಇದ್ರೆ ಖಂಡಿತವಾಗಿ ಈ ಒಂದು ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಇನ್ನಷ್ಟು ಡೆವಲಪ್ ಮಾಡಬೇಕು ಅಂತ ಆಡ್ಬೋದು ಅಂತೇಳಿ ನನ್ನ ಒಂದು ಬಯಕೆ ಇದೆ
ಸರ್. ಇವತ್ತು ಅಧ್ಯಕ್ಷರು ನಿಮ್ಮ ಜೊತೆಗೆ ಮತ್ತು ನಿಮ್ಮ ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಂದು ಗಾಂಧಿ ಪುರಸ್ಕಾರನ ತಗೊಳ್ಳಿಕ್ಕೆ ಸಕ್ಸಸ್ಫುಲ್ ಆಗಿದ್ರಿ ಸರ್.
ಹೌದು.
ಅದ್ರ ಹಿಂದೆ ಶ್ರಮ ಎಷ್ಟಿತ್ತು ಸರ್ ನಿಮಗೆ ನೋಡಿದಾಗ?
ಅಂದ್ರೆ ನಾನು ಪ್ರಥಮ ಬಾರಿ ಗ್ರಾಮ ಪಂಚಾಯತಿಗೆ ಬಂದಾಗ ನಮ್ಗೆ ಏನು ಅಂತೇಳಿ ಗೊತ್ತಾಗ್ತಾ ಇರಲಿಲ್ಲ. ಹೊರಗಡೆ ಇದ್ದಾಗ ಗ್ರಾಮ ಸಭೆಗಳಲ್ಲಿ ನಾವು ಕೂಗಾಡೋದು ಅದು ಇದು ಮಾಡ್ಕೊಂಡು ಬಂದ, ಇದರ ಒಳಗಡೆ ಬಂದಾಗ ಇದರ ನೈಜ ಪರಿಸ್ಥಿತಿ ಏನು ಅಂತೇಳಿ ತಿಳುವಳಿಕೆ ಆದ್ಮೇಲೆ ಗ್ರಾಮದಲ್ಲಿ ಆಗತಕ್ಕಂಥ ಸಮಸ್ಯೆಗಳು ಯಾವುದೆಲ್ಲ ಸಮಸ್ಯೆಗಳು ಯಾವ ರೀತಿ ಸ್ಪಂದಿಸಬೇಕು, ಯಾವ ರೀತಿ ಇದು ಆಗ್ಬೇಕು ಅಂತೇಳಿ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಮೂರು ವರ್ಷಗಳ ಸತತ ಮೂರು ವರ್ಷಗಳಿಂದ ಮೂರು ಸಾಲಿ ಜಯಿಸಿದಂತ ನಮ್ಮ ಅಧ್ಯಕ್ಷರು ಇದ್ದಾಗ ಅವರ ಕೈ ಕೆಳಗಡೆ ಕೆಲಸ ಮಾಡಿದಾಗ ಬಹಳಷ್ಟು ಇನ್ನಷ್ಟು ಹುಮ್ಮಸ್ಸು ನಮಗೆ ಬಂತು. ಆ ರೀತಿಯಲ್ಲಿ ಏನೇ ಒಂದು ಕಚರ ಒಂದು ಭಾಗದಲ್ಲಿ ಇದೆ ಅಂತೇಳಿ ಸರ್ಗೆ ಫೋನ್ ಮಾಡಿದಾಗ ಮಾರನೇ ದಿನನೇ ಬೆಳಿಗ್ಗೆ ಆ ಒಂದು ಕ್ಲೀನ್ ಮಾಡುವಂತ ಕೆಲಸವನ್ನ ಅವರೇ ಜವಾಬ್ದಾರಿ ತಂದು ಅವರ ಗಾಡಿಯನ್ನೇ ತಂದು ಅವರದೇ ಲೇಬರ್ಸ್ ಅನ್ನ ಕರ್ಕೊಬಂದು ಕೆಲಸವನ್ನ ಮಾಡಿಸ್ತಾರೆ. ಅದರಿಂದ ಇವತ್ತು ಈ ಕೊಂಡಂಗೇರಿ ಆಗಿರ್ಬೋದು, ಬೈರಂಬಾಡ ಆಗಿರ್ಬೋದು, ಎಲಿಯಂಗಾಡ ಆಗಿರ್ಬೋದು, ಹಾಲುಗುಂದ ಆಗಿರ್ಬೋದು, ಈ ಒಂದು ಜಾಗವನ್ನು ನೀವು ನೋಡ್ಕೊಳ್ಬೋದು. ಪಿ ಡಬ್ಲ್ಯೂ ಡಿ ಅವರು ವಿವಿಧ ಜಾಗದಲ್ಲಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನೀವು ಗಾಡಿ ಹೋಗುವಂತ ಜಾಗಗಳಲ್ಲಿ ನೋಡ್ಕೊಂಡ್ರೆ ಒಂದು ಕಸವು ಬಿದ್ದಿರುವಂಥದ್ದು ಕಾಣಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಕ್ಲೀನ್ ಆಗಿ ನಾವು ಇಟ್ಕೊಂಡಿದ್ದೀವಿ. ಮುಂಚೆನೆ ನಮ್ಮ ಅಧ್ಯಕ್ಷರಿಗೆ ಒಂದು ತಲೆಯಲ್ಲಿ ಇತ್ತು ಗ್ರಾಮ ಗಾಂಧಿ ಪುರಸ್ಕಾರವನ್ನ ತಗೊಳ್ಳೇಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಅವರು ಆ ಸಮಯದಲ್ಲಿ ಇದ್ದಂಥ ಪಿ ಡಿ ಒ ಅವರ ಜೊತೆ ಸೇರಿ ನಮ್ಮ ಸಿಬ್ಬಂದಿಯವರು ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಪ್ರತಿಯೊಬ್ಬ ಸದಸ್ಯರು ಕೈ ಜೋಡಿಸಿದ್ರಿಂದ ಇವತ್ತು ಈ ಗಾಂಧಿ ಪುರಸ್ಕಾರ ನಮಗೆ ಬರಲಿಕ್ಕೆ ಸಾಧ್ಯವಾಯಿತು.
ಸರ್, ಇವತ್ತು ತಮ್ಮ ಗ್ರಾಮಕ್ಕೆ, ಹಾಲುಗುಂದ ಗ್ರಾಮಕ್ಕೆ ಒಂದು ಪ್ರತಿಷ್ಠಿತ ರಾಜ್ಯ ಪ್ರಶಸ್ತಿ ಬಂದಿದೆ. ತಮಗೆಲ್ಲ ಏನು ಅನಿಸ್ತದೆ ಸರ್? ಗ್ರಾಮಸ್ಥರೆಲ್ಲ ಇವತ್ತು ಸೇರಿದಿರಿ, ಎಷ್ಟು ಖುಷಿ ಆಗುತ್ತೆ ಸರ್? ಆಡಳಿತ ಮಂಡಳಿ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಹಾಲುಗುಂದ ಗ್ರಾಮದ ಪಂಚಾಯಿತಿಗೆ ಗಾಂಧಿ ಪ್ರಶಸ್ತಿ ಬಂದಿದೆ. ಇದು ಪಂಚಾಯಿತಿಗೆಲ್ಲ ನಮ್ಮ ಊರಿಗೆ ಭಾಳ ಒಂದು ಹೆಮ್ಮೆಯ ಸುದ್ದಿ. ಈ ಇದಕ್ಕೆ ನಮ್ಮ ಹಾಲುಗುಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಮಾನ್ ಕುಶಾ ದಿನೇಶ್ನವರು ಅವರ ಪ್ರಯತ್ನ, ಅವರ ಆಡಳಿತ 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 ಮಂಡಳಿ ಹಾಗೂ ಅಧಿಕಾರಿ ವರ್ಗದವರ ಒಳ್ಳೆಯ ಕೆಲಸ ಕಾರ್ಯಗಳು ಹಾಗೂ ಅವರ ಪ್ರಯತ್ನ ಎಲ್ಲ ಅವರಿಂದ ಬಂದಿದ್ದು ಈ ಪ್ರಶಸ್ತಿಯ ಒಂದು ಸಾಕ್ಷಿಯಾಗಿದೆ. ಅದು ಅಲ್ಲದೆ ನಮ್ಮ ಹಾಲುಗುಂದ ನಮ್ಮ ಆತ್ಮೀಯ ಮಿತ್ರರಾದಂಥ ದಿನೇಶ್ನವರು ಅವರ ಶ್ರಮ ಯಾಕೆಂದರೆ ಹೇಳೋದಾದರೆ ಅವರು ಕೊರೋನಾದ ಟೈಮ್ನಲ್ಲಿ ಎರಡು ಗಾಡಿಗಳನ್ನು ಅವರು ಉಚಿತವಾಗಿ ಕೊಟ್ಟಿದ್ದರು. ಯಾರು ಕರ್ನಾಟಕದಲ್ಲಿ ಯಾರು ಮಾಡದಂಥ ಕೆಲಸಗಳನ್ನು ಅವರು ಮಾಡಿದರು. ಎಲ್ಲ ಕೇವಲ ಯಾವುದೇ ಜಾತಿ ಭೇದ ಇಲ್ಲದೆ, ಪಕ್ಷ ಪಾರ್ಟಿ ಯಾವುದೂ ಇಲ್ಲದೆ, ಹಾಲುಗುಂದ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಯಾವುದೇ ಕೊರೋನಾದ ಪೇಷಂಟ್ ಇದ್ದರು ಅವರು ಉಚಿತವಾಗಿ ಅವರ ಡ್ರೈವರ್ನ ಅವರ ಗಾಡಿನ ಕಳಿಸಿಕೊಡ್ತಾ ಇದ್ರು. ಹಾಗೆ ಇನ್ನೊಂದು ಗಾಡಿ ನಮ್ಮ ಆಶಾ ಕಾರ್ಯಕರ್ತರು ಒಂದು ನಮ್ಮ ಹಾಲುಗುಂದ ಪಂಚಾಯತಿಗೆ ಸೇರಿದಂತೆ ಒಂದು ಐದು ತಪ್ಪಿದರೆ ಆರು ಮೆಂಬರ್ ಇದ್ದರು. ಅವರಿಗೂ ಸಹ ಎಲ್ಲಿಗೆ ಹೋಗಬೇಕು, ಯಾವ ಮೂಲೆ ಮೂಲೆಗೆ ಹೋಗಬೇಕಾದ್ರೂ ಅವರು ಹೋಗಿ ತಲುಪಿಸ್ತಾ ಇದ್ರು. ಅಂತ ಒಂದು ಒಳ್ಳೆಯ ಕೆಲಸಗಳಿಗೆ ಮಾಡಿದಂಥ ಒಂದು ದೇವರ ಪ್ರಯತ್ನ, ಅವರ ಪ್ರಯತ್ನದಿಂದ ನಮಗೆ ಒಳ್ಳೆಯ ಹಾಲುಗುಂದ ಪಂಚಾಯತಿಗೆ ಒಂದು ಬಂದಿದೆ. ಕೇವಲ ಹಾಲುಗುಂದ ಪಂಚಾಯತಿ ಅಧ್ಯಕ್ಷರಿಗೆ, ಅವರ ಆಡಳಿತ ಮಂಡಳಿ ಹಾಗೂ ಅವರ ಅಧಿಕಾರಿ ವರ್ಗಕ್ಕೆ ಅಲ್ಲ, ಹಾಲುಗುಂದ ಪಂಚಾಯತಿ ಎಲ್ಲ ಜನರಿಗೂ ಒಂದು ಹೆಮ್ಮೆಯ ಒಂದು ವಿಶೇಷ.
ಯುವಕರಾಗಿ ಈ ಪಂಚಾಯತಿಲಿ ಇದ್ದೀರಿ, ತಮ್ಮ ಯುವ ಸಮುದಾಯಕ್ಕೆ ಏನು ಸಂದೇಶ ಕೊಡ್ತೀರಿ ಮತ್ತು ಇವತ್ತು ಗ್ರಾಮ ಪಂಚಾಯತಿಗೆ ಬಂತಕ್ಕಂಥ ಅವಾರ್ಡ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫಸ್ಟ್ ಆಫ್ ಆಲ್ ಈ ಒಂದು ಪಂಚಾಯತಿಗೆ thanks ಹೇಳೋಕ್ಕೆ, ಪಂಚಾಯತಿ ಸದಸ್ಯರಿಗೆ ಆಗಲಿ ಆಡಳಿತ ಸಿಬ್ಬಂದಿ ವರ್ಗದವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ, ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗುವಂತೆ ಈ ಒಂದು ಗ್ರಾಮ ಪಂಚಾಯತಿಯನ್ನು ಇಷ್ಟೊಂದು ಉತ್ತುಂಗಕ್ಕೆ ಏರಿಸಲು ಕಾರಣಕರ್ತರು ಅಂತ ಹೇಳಿದರೆ ಅದು ಪಂಚಾಯಿತಿಯ ಆಡಳಿತ ವರ್ಗದವರು, ಅದೇ ರೀತಿಯಲ್ಲಿ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರೇ ಆಗಿರುತ್ತಾರೆ. ಇಡೀ ಗ್ರಾಮಕ್ಕೆ ಇದೊಂದು ಸಂತಸದ ವಿಷಯ. ಇದೀಗ ನಾನು ಅವರ ಹತ್ರ ಅದು ಹಲವು ಸಂದರ್ಭಗಳಲ್ಲಿ ನಾನು ಹೇಳ್ತಾ ಇದ್ದೀವಿ, ಹಲವು ಟೂರ್ನಮೆಂಟ್ಗಳು ನಡೆಯುವಾಗ ಮೈಕಲ್ಲಿ ಮಾತಾಡುವಾಗ ಹೇಳ್ತಿದ್ದೀವಿ ಸರ್, ಪಾಲಿಬೆಟ್ಟಕ್ಕೆ ಸಿಕ್ತು, ಅಲ್ಲಿ ಸಿಕ್ತು, ಇಲ್ಲಿ ಸಿಕ್ತು ಅಂತ ಪಂಚಾಯತಿಗೆ ಹೇಳುವಾಗ ನಾವು ನಮಗೆ ಯಾವಾಗ ಸಿಗೋದು ಅಂತ ಒಂದು ಕಾತರ ನಮ್ಮಲ್ಲಿ ಇತ್ತು. ಅದು ಇವತ್ತು ಫಲಕಾರಿಯಾಗಿದೆ. ಅದಕ್ಕೆ ಶ್ರಮಿಸಿದ ಸರ್ವರಿಗೂ ಕೂಡ ಒಂದು ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ಒಂದು ಪಂಚಾಯತಿಯಲ್ಲಿ ಉತ್ತಮವಾದಂತಹ ಒಂದು ಕೆಲಸ ಕಾರ್ಯಗಳು ನಡೀತಾ ಇದೆ, ಇನ್ನೂ ನಡೆಯಬೇಕಾಗಿದೆ. ನೀರಿನ ವ್ಯವಸ್ಥೆಯನ್ನಾಗಲಿ, ಒಳಚರಂಡಿ ವ್ಯವಸ್ಥೆ ಆಗಲಿ ಅಥವಾ ಬೀದಿ ದೀಪದ ವ್ಯವಸ್ಥೆ ಆಗಲಿ ಸಮರ್ಪಕವಾಗಿ ಬಹಳವಾಗಿ ನಿರ್ವ ಇದು ನಿರ್ವಹಣೆ ಆಗ್ತಾ ಇದೆ. ಪ್ರಮುಖವಾಗಿ ಹೇಳಬೇಕಂದ್ರೆ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದೆ ಈ ಒಂದು ಪಂಚಾಯತಿ. ಅದೊಂದು ಸಂತಸದ ವಿಷಯದ ಕೂಡ ಹೌದು. ಅದೇ ರೀತಿಯಲ್ಲಿ ಇದು ಇತ್ತೀಚೆಗೆ ಆಯ್ಕೆಯಾದಂತಹ ಶಾಸಕ ಪೊನ್ನಣ್ಣ ಸರ್ ಅವರು ಆಯ್ಕೆಯಾದ ನಂತರದಲ್ಲಿ ಆ ಗ್ರಾಮದ ಒಳ ರಸ್ತೆಗಳು ಕೂಡ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಅದೇ ರೀತಿಯಲ್ಲಿ ಕೊಂಡಂಗೇರಿ ವಾರ್ಡ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಅದೊಂದು ಪ್ರವಾಹ ಪೀಡಿತ ಪ್ರದೇಶವಾಗಿತ್ತು ಸರ್. ಯಾವಾಗಲೂ ವರ್ಷ ವರ್ಷ ಇದೊಂದು ಅವರೊಂದು ಕಾಟ ಥರ ಬರ್ತಾ ಇತ್ತು. ಅದಕ್ಕೆ ಒಂದು ಶಾಶ್ವತ ಒಂದು ಸೂರನ್ನು ಕಲ್ಪಿಸಿ ಅವರಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು, ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸುವಲ್ಲಿ ಮುಂದಾಳತ್ವವನ್ನು ವಹಿಸಿಕೊಂಡು ಅವರು ಕೆಲಸ ಮಾಡಿದ್ದಾರೆ. ಆ ಒಂದು ಸಂತಸದ ವಿಷಯ ಕೂಡ ಹೌದು. ಅದೇ ರೀತಿಯಲ್ಲಿ ಪಂಚಾಯತಿ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಎಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೂ ಕೂಡ ಆಗಲೇಬೇಕು. ಅದೇ ರೀತಿಯಲ್ಲಿ ಪ್ರತಿಯೊಂದು ಈ ರಾಜ್ಯದ ಪ್ರತಿಯೊಂದು ಗ್ರಾಮವೂ ಕೂಡ ಇದೇ ರೀತಿಯಲ್ಲಿ ಗಾಂಧಿ ಪುರಸ್ಕಾರವನ್ನು ಪಡೀಲಿ ಎಂಬುದೇ ನಮ್ಮ ಆಶಯ ಸರ್.
ನಿಮಗೆ ಎಂತ ಉಣ್ಣೋಲ್ಲ ಈ ಗ್ರಾಮ ಪಂಚಾಯತಿರ ಬಗ್ಗೆ ಅಂತ?
ഞങ്ങളുടെ ആൽകുന്നത്ത് പാലന്തൂരിൽ ഇക്ക ಪಂಚಾಯಿತಿ ಅಡಗಿನ ಕಿಟ್ಟಿನಂತ ಅವಾರ್ಡ್ಗೆ ನಂಗೆ ಇಡೀ ಊರು ಊರು ಕೊಂಡಗೇರಿ ಬೈರಮಾಡ ಆಲ್ಗುಂದ ಪಂಚಾಯಿತಿಗಳನ್ನು ಭಾರಿ ಸುಖಸಿರ ಸಂತೋಷ ಸಂತೋಷದ ವಿಷಯ. ಅವು ಇದೇ ಅಲ್ಲ ಮಿಂಜಕ್ಕೆ ಈಗ ಹಿಂಗೆ ತಕ್ಕ ಬಂತು ನಂಗೆ ಜಿಲ್ಲಾ ಮಟ್ಟಕ್ಕೆ ಅವ್ರು ಪೋಯ್ತು ಎತ್ತುನಾಕೆ ರಾಜಕೀಯಕ್ಕೆ ಆ ನಂಗಡ ಊರ್ಲು ಏಳು ಅವಳು ಆ ಇಂಗುತಪ್ಪ ಕಾವೇರಿ ಬೈತೂರಪ್ಪ ಆ ಇಂಗಡ ಎಲ್ಲ ಗುರುಕಾರಣನು ಹಿಂಗೆ ಆಶೀರ್ವಾದ ಮಾಡಿತ್ತು. ಮಿಂಜಕ್ಕೆ ನಂಗಡ ಒಕ್ಕಡ ಭೇದ ಅಲ್ಲ ಊರ ಭೇದ ಮಿಂಜಕ್ಕೆ ಬೇಡ ನಿಂದು ನಾನು ಹಿಂಗಳ ಇನ್ನು ಊರಲ್ಲಿ ಎಲ್ಲ ಕಾರ್ಬಾರು ಹಿಂಗ ಅಣ್ಣನಿಗೆ ಒಂದಿಲ್ಲ ಇಂಥ ಕೆಲಸ ಮಾಡೋಣ ಆರು ಆಳು ಅಷ್ಟು ಪತ್ತು ಆಳು ಕುಟ್ಟಿ ಬಂತು ಆ ದೇವ ಈ ದೇವ ನಿಂತು ಭಿನ್ನ ಮತ ಇಲ್ಲ ಮಾಡಿ ಇಕ್ಕ ಕೂಡ ನಂಗಡ ಮಂದಿಗೆ ನಾಳೆ ಇಂದಿಗೆ ಈಡಡಪ ಕೋಲು ನಾಳೆ ಆ ಮಂದಿಗೆ ಕೂಡ ಮುಂದೆ ಹಣ್ಣು ಬಿಟ್ಟಿತ್ತು ನೀನು ಮಿಷಿನ್ ಬಜ್ಜಿತ್ತು ಫ್ರೀ ಆಯಿತು.
ಸ್ಟಾರ್ಟ್. ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಒಂದು ವಿಶೇಷ ಅತಿಥಿ ಇದ್ದಾರೆ, ಪಂದಿಕಂಡ ದಿನೇಶ್ ಕುಶ, ಹಾಲುಗುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್, ಇವತ್ತು ಎಷ್ಟು ಸಂತೋಷ ಇದೆ ಅಂತಂದರೆ ಸರ್, ಮುಖದಲ್ಲಿ ಒಂದು ಒಳ್ಳೆ ಕಾಂತಿ ಮೂಡಿದೆ. ತಮಗೆ ಈ ಒಂದು ಗ್ರಾಮಕ್ಕೆ ಮತ್ತು ಈ ಜಿಲ್ಲೆಗೆ, ಈ ತಾಲೂಕಿಗೆ ಒಂದು ಕೀರ್ತಿ ಬರತಕ್ಕಂಥ ಗಾಂಧಿ ಗ್ರಾಮ ಪುರಸ್ಕಾರ ಬಂದಿದೆ. ಸರ್, ಫಸ್ಟ್ ರಿಯಾಕ್ಷನ್ ಕೊಡಗು ಧ್ವನಿಯೊಂದಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಯಾವ ರೀತಿ ಹೇಳ್ಕೊಳ್ಬೇಕು, ಯಾವ ರೀತಿ ಹಂಚಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದು ಗಾಂಧಿ ಪುರಸ್ಕಾರ ಎನ್ನುವುದು ನಮ್ಮ ತುಂಬ ವರ್ಷಗಳ ಕನಸು ಸರ್, ಅದೀಗ ನನಸಾಗಿದೆ. ಇದೊಂದು ನಮಗೆ ತುಂಬ ಒಂದು ಹೆಮ್ಮೆಯ ವಿಷಯ, ತುಂಬ ಒಂದು ಖುಷಿಯ ವಿಷಯ. ಯಾಕೆಂದರೆ ಇಷ್ಟು ಒಂದು ಸಣ್ಣ ಗ್ರಾಮದಿಂದ ನಾವು ಹೋಗಿ ಅಲ್ಲಿ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಾನ್ಯ ನಾವು ಪಂಚಾಯತ್ ರಾಜ್ ಮಂತ್ರಿಗಳು ಇವ್ರ ಮುಂದೆ ಸಭೆಯಲ್ಲಿ ಕೂತು ಅವ್ರ ಕೈಯಿಂದ ಪ್ರಶಸ್ತಿ ಸ್ವೀಕಾರ ಮಾಡೋದು ಅನ್ನೋದು ಒಂದು ದೊಡ್ಡ ವಿಚಾರ. ಅದು ನನ್ನ ಒಂದು ಅದೃಷ್ಟ ಅಂತ ತಿಳ್ಕೊಂಡಿದ್ದೀನಿ. ಅದೊಂದು ತುಂಬ ಹೆಮ್ಮೆಯ ವಿಚಾರ ಸರ್. ನನ್ನ ನನಗಿಂತ ನನ್ನ ಗ್ರಾಮಕ್ಕೆ, ನಮ್ಮ ಪಂಚಾಯತಿಗೆ ಒಂದು ಹೆಮ್ಮೆಯ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ಇಂಥ ಒಂದು ಗ್ರಾಮೀಣ ಪ್ರದೇಶ ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಕ್ಕೆ ಅವಕಾಶ ಆಯಿತು ಸರ್.
ಹೌದು
ಇಂಥ ಒಂದು ಸಂದರ್ಭದಲ್ಲಿ ಈ ನಿಮಗೆ ಗಾಂಧಿ ಪುರಸ್ಕಾರ ಸಿಗಬೇಕಾದ್ರೆ ನಿಮ್ಮ ಸಿಬ್ಬಂದಿಗಳು, ನಿಮ್ಮ ಪಿ ಡಿಗಳು ಸರ್, ಅವ್ರ ಬಗ್ಗೆ ಏನು ಹೇಳ್ಬೋದು ಅಂತೇಳಿ ಸರ್?
ಸರ್, ಈಗ ನಮಗೆ ಯಾವುದೇ ಒಂದು ಪುರಸ್ಕಾರ ಆಗಲಿ, ಗಾಂಧಿ ಪುರಸ್ಕಾರ ಆಗಲಿ, ಅಲ್ಲ ಬೇರೆ ಯಾವುದೇ ಪುರಸ್ಕಾರ ಆಗಲಿ, ಅಲ್ಲ ನಮ್ಮ ಪಂಚಾಯತಿನ ಒಂದು ರಾಜ್ಯ ಮಟ್ಟದಲ್ಲಾಗಲಿ ಅಲ್ಲ ಜಿಲ್ಲಾ ಮಟ್ಟದಲ್ಲಿ ಗುರುತು ಮಾಡಬೇಕು ಅಂತ ಹೇಳಿದ್ರೆ, ಅಲ್ಲ ಪಂಚಾಯತಿ ಒಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಸರ್, ಈ ಪಂಚಾಯತಿ ಒಳಗಡೆ ನಾವು ಏನು ಕೆಲಸ ಮಾಡ್ತೀವಿ ಅನ್ನೋದು ಅದು ತುಂಬ ಪ್ರಾಮುಖ್ಯ ಸರ್. ಪಂಚಾಯತಿ ಒಳಗೆ ಏನು ಕೆಲಸ ಮಾಡ್ತೀವಿ ಅಂದರೆ ನಾವು ಅಧ್ಯಕ್ಷ ಅಂತ ಹೇಳ್ಕೊಂಡು ನಾವು ಅಧ್ಯಕ್ಷನ ಪಾತ್ರ ಏನಿದೆ ನಾವು ಅದನ್ನು ಕಾರ್ಯನಿರ್ವಹಿಸ್ಕೊಂಡು ಹೋಗ್ತೀವಿ. ಅದೇ ರೀತಿ ಅಧ್ಯಕ್ಷನ ಕಾರ್ಯ ಮಾಡುವಾಗ ಅದಕ್ಕೆ ಸರಿಯಾದ ಬೆಂಬಲವನ್ನು ಸದಸ್ಯರು ನೀಡಬೇಕಾಗತ್ತೆ ಸರ್. ಅದೇ ರೀತಿಯಲ್ಲಿ ಆ ಅದಕ್ಕೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಅಧಿಕಾರಿಗಳಿರ್ತಾರೆ, ಕಾರ್ಯದರ್ಶಿಗಳಿರ್ತಾರೆ, ಬಿಲ್ ಕಲೆಕ್ಟರ್, ಡಾಟಾ ಎಂಟ್ರಿ, ಇವರೆಲ್ಲ ಅವರೆಲ್ಲ ಪಾತ್ರ ಮುಖ್ಯ ಸರ್. ಎಲ್ಲ ಯಾವುದೇ ಒಂದು ಪಂಚಾಯತಿ ಅಭಿವೃದ್ಧಿ ಆಗಬೇಕು, ಒಂದು ಪುರಸ್ಕಾರ ಸಿಗಬೇಕು ಅಂದರೆ ಈ ಪಂಚಾಯತಿ ಒಳಗೆ ಇರುವಂತಹ ಎಲ್ಲರೂ ಆಡಳಿತ ಮಂಡಳಿ, ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿ, ಸ್ಟಾಫ್ಸ್ ಇವರೆಲ್ಲರೂ ಒಗ್ಗಟ್ಟಿನಿಂದ ಅವರವರ ಪಾತ್ರವನ್ನು ಕೆಲಸವನ್ನು ಮಾಡಿಕೊಂಡು ಹೋದರೆ ಖಂಡಿತವಾಗಲೂ ಇಂಥ ಪುರಸ್ಕಾರ ತೆಗಿಲಿಕ್ಕೆ ತುಂಬ ಕಷ್ಟ ಇಲ್ಲ. ಯಾವುದೇ ಕಾರಣಕ್ಕೂ ಪಂಚಾಯಿತಿ ಒಳಗೆ ತಾರತಮ್ಯ, ಪಕ್ಷಪಾತ ಮಾಡ್ಕೊಂಡು ಬಂದರೆ ಖಂಡಿತವಾಗಲೂ ಈ ಈ ಥರ ಈ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾನು ನಿಮಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ಹೇಳ್ತೀನಿ, ನಮ್ಮ ಗ್ರಾಮಕ್ಕೆ ಗಾಂಧಿ ಪುರಸ್ಕಾರ ಸಿಗಬೇಕು ಅಂತ ಹೇಳಿದರೆ ನಮ್ಮ ಪಂಚಾಯಿತಿ ಒಳಗೆ ನಾವು ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಅವರವರ ಪಾತ್ರಕ್ಕೆ ಏನು ಕೆಲಸ ಬರ್ತದೆ ಅದನ್ನ ಮಾಡಿದಕ್ಕೋಸ್ಕರ ನಮಗೆ ಈ ಗಾಂಧಿ ಪುರಸ್ಕಾರ ಸಿಕ್ಕಿದೆ ಅಂತ ಹೇಳುವಂತಹ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸರ್, ತಮ್ಮ ಆಡಳಿತ ಮಂಡಳಿಯ ಒಗ್ಗಟ್ಟು, ತಮ್ಮ ಸಿಬ್ಬಂದಿಗಳ ಸಹಕಾರ ಇವತ್ತು ಒಂದು ಸಾಕ್ಷಿಯಾಗಿದೆ ಅಂತೇಳಿಕೆ ಇಷ್ಟಪಡ್ತೀರಿ
ಸಹಕಾರ ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕೆಂದ್ರೆ ಸಿಬ್ಬಂದಿಗಳದೇ ಶ್ರಮ ಇದರಲ್ಲಿ.
ಅದೇ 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 ಸಾಕ್ಷಿ ಸರ್. ನಮ್ಮ ಪಂಚಾಯತಿಗೆ, ಸಣ್ಣ ಪಂಚಾಯತಿಗೆ ಹತ್ತು ಜನರ ಪಂಚಾಯತಿಗೆ ಗುರುತು ಮಾಡಿ ರಾಜ್ಯ ಮಟ್ಟದಲ್ಲಿ ಸಿಗಬೇಕು ಅಂದರೆ ನಮ್ಮ ಪಂಚಾಯತಿ ಒಳಗಿರುವಂಥ ಎಲ್ಲರದ್ದು ಶ್ರಮ ಸರ್ ಇದು.
ಓಕೆ ಸರ್, ಪ್ರಮುಖವಾಗಿ ಸರ್ ಗಾಂಧಿ ಪುರಸ್ಕಾರ ತಗೋಬೇಕಾದ್ರೆ ಸಾಕಷ್ಟು ದಾಖಲೆಗಳು ಸೃಷ್ಟಿಯಾಗಬೇಕು, ದಾಖಲೆಗಳನ್ನ ಮಾಡಬೇಕು, ಪ್ರಗತಿ ಕಾರ್ಯಗಳನ್ನ ತೋರಿಸ್ಬೇಕು, ಅಭಿವೃದ್ಧಿ ಕಾರ್ಯಗಳು.
ಇದೇ ಸಾಕ್ಷಿ. ಹೌದು,
ಸರ್, ನಿಮ್ಗೆ ಪ್ರಮುಖವಾಗಿ ಕೆಲವು ತಮಗೆ ಗೊತ್ತಿರೋ ಹಾಗೆ ಒಂದಷ್ಟು ಹೇಳ್ಬೋದಂತ, ಏನೇನು ಇದಕ್ಕೆ ಪೂರ್ವ ತಯಾರಿಗಳು ಆಗಿ?
ಹೇಳ್ಬೋದು ಸರ್, ಹೇಳ್ಬೋದು. ನಮಗೆ ಪೂರ್ತಿ ಹೇಳಲಿಕ್ಕಾಗದೋದ್ರು ಏನು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ, ಯಾವುದಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ ಅಂತ ಹೇಳ್ಬೋದು ಸರ್. ಸರ್, ನಾವೀಗ ಏನೇ ಕೆಲಸ ಮಾಡಬೇಕಾದ್ರೂ ಗಾಂಧಿ ಪುರಸ್ಕಾರ ಅಂತ ಆ ಸಂದರ್ಭದಲ್ಲಿ ಗುರುತಿಸಬೇಕಾದ್ರೆ ನಮ್ಮ ಹಿಂದಿನ ಕೆಲಸಗಳನ್ನು ನಾವು ಹಿಂದಿನ ಕೆಲಸ ಏನು ಪಂಚಾಯತಿಲಿ ಮಾಡಿದ್ವಿ ಅದನ್ನು ಗುರುತಿಸಿಕೊಡುವಂತಹ ಪುರಸ್ಕಾರ ಇದು. ಅದರಲ್ಲಿ ನಾವೀಗ ನಮ್ಮಲ್ಲಿ ಗ್ರಾಮಸ್ಥರು ಸರ್ ಹೆಚ್ಚಿಗೆ ಏನು ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಪಂಚಾಯತಿ ಗ್ರಾಮಸ್ಥರು ಹೆಚ್ಚಿಗೆ ಏನು ಕೇಳ್ತಾರೆ ಅಂದರೆ, ಒಂದೋ ನೀರು ಕೇಳ್ತಾರೆ, ಇಲ್ಲ ಅಂದರೆ ರಸ್ತೆ ಹೇಳ್ತಾರೆ, ಇಲ್ಲ ಅಂದರೆ ಬೀದಿ ದೀಪಗಳು, ಇಲ್ಲ ಶುಚಿತ್ವ, ಇದಿಷ್ಟನ್ನೇ ಕೇಳೋದು. ನಾವು ಇದಿಷ್ಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೀವಿ ಸರ್. ಅದು ನೀರಿಗಂತೂ ನಾವು ಪಂಚಾಯತಿಯಲ್ಲಿ ತುಂಬ ಆದ್ಯತೆಯನ್ನು ಕೊಟ್ಟು ಮಾಡಿದ್ದೀವಿ ನಮ್ಮ ಪಂಚಾಯತಿಯಲ್ಲಿ. ಯಾಕೆಂದರೆ ಎಲ್ಲ ರೀತಿಯಲ್ಲೂ ನಾವು ಯಾವುದೇ ಒಂದು ಹದಿನೈದನೇ ಹಣಕಾಸು ಯೋಜನೆ ಇರಲಿ, ಉದ್ಯೋಗ ಖಾತ್ರಿ ಇರಲಿ, ಅಲ್ಲ ಪಂಚಾಯತಿ ನಿಧಿ ಇರಲಿ, ಪ್ರತಿಯೊಂದು ನಾವು ಕಾಮಗಾರಿ ಗುಚ್ಛ ತಯಾರು ಮಾಡ್ತೀವಿ. ಆಗ ನಾವು ನೀರಿಗೆ ಅಂತ ಪ್ರಾಮುಖ್ಯತೆ, ನೀರು, ರಸ್ತೆ ಇಂಥದಕ್ಕೆಲ್ಲ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಅದರಲ್ಲೂ ನಾವೀಗ ಜೆ ಜೆ ಎಂ ಇಂಪ್ಲಿಮೆಂಟ್ ಆಗಿದೆ ನಮ್ಮ ಬಾ ಹಾಲುಗುಂದ ಪಂಚಾಯತಿ ವ್ಯಾಪ್ತಿಯ ಬೈರಮಾಡ ಗ್ರಾಮದಲ್ಲಿ ಜೆ ಜೆ ಎಂ ಇಂಪ್ಲಿಮೆಂಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿ ಅದರಿಂದಲೇ ನೀರು ಸರಬರಾಜು ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಹಾಲುಗುಂದ ಗ್ರಾಮ ಪಂಚಾಯತಿಯಲ್ಲಿ ನಾವು ಸುಮಾರು ನೂರಕ್ಕೆ ನೂರಂತ ಹೇಳಲಿಕ್ಕೆ ಬರೋದಾದ್ರು ಸರ್ ನೂರಕ್ಕೆ ತೊಂಬತ್ತು ಭಾಗದಷ್ಟು ನಾವು ನೀರಿನ ಸಮಸ್ಯೆಯನ್ನು ನಿಭಾಯಿಸಿದ್ದೇವೆ. ಎಲ್ಲ ಮನೆ ಮನೆಗೂ ಬೇಕು ನಮ್ಮ ಪರಿಶಿಷ್ಟ ಪಂಗಡದವರಿಗೆ ಸಪರೇಟ್ ಬೋರ್ವೆಲ್ ಮುಖಾಂತರ ಅವ್ರಿಗೆ ಅವ್ರಿಗೆ ನೀರು ಸಪ್ಲೈ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿ ಬೇರೆ ಮನೆ ಮನೆಗೆ ನಾವು ಎಲ್ಲೆಲ್ಲಿ ಬೇಕು, ಯಾವ ರೀತಿಯಲ್ಲಿ ಪಂಚಾಯತಿಯಿಂದ ಅನುಗುಣವಾಗುತ್ತೆ ಆ ರೀತಿಯಲ್ಲಿ ಅವರಿಗೆ ತೆರೆದ ಬಾವಿಗಳನ್ನು ಸದಾ ಸಮುದಾಯ ಸಮುದಾಯವಾಗಿ ಸುಮಾರು ನಿರ್ಮಿಸಿದ್ದೇವೆ. ಈ ರೀತಿಯಲ್ಲಿ ಅಲ್ಲದೆ ಕೊಂಡೆಂಗಿರಿ ಮತ್ತು ಎಲಿಯಂಗಾಡು ಭಾಗದಲ್ಲೂ ಜೆ ಜೆ ಎಂ ಇಂಪ್ಲಿಮೆಂಟ್ ನಡೀತಾ ಇದೆ. ಅಲ್ಲದಿದ್ದರೂ ಪಂಚಾಯತಿ ವತಿಯಿಂದಲೂ ನಾವು ಏನೇ ನೀರಿನ ಸಮಸ್ಯೆ ಅಂತ ಹೇಳಿದ್ರೆ ತಕ್ಷಣ ಸ್ಪಂದಿಸ್ತೇವೆ. ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಜನರಿಗೆ ತೊಂದರೆ ಆಗಿರ್ಬೋದು, ಜನರು ನಮಗೆ ಬೈದಿರುವಂಥ ಸಂದ ಸಂದರ್ಭಗಳು ಆಗಿರ್ಬೋದು, ಅದು ಅವ್ರ ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಕುಡಿಯುವ ನೀರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡೋದು ನಮ್ಮ ಕರ್ತವ್ಯ ಸರ್. ಅದನ್ನ ಹೆಚ್ಚಿನ ಇದರಲ್ಲಿ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಸರ್, ಏಪ್ರಿಲ್ ಮೇ ನಮ್ಮ ಬೇಸಿಗೆ ಕಾಲ ಬಂದಾಗ ನಮ್ಮಲ್ಲಿ ನೀರಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಸಂದರ್ಭದಲ್ಲಿ ಸರ್ ನಾವು ಸುಮಾರು ವರ್ಷಗಳಿಂದ ಟ್ಯಾಂಕರ್ ಮೂಲಕ ಎರಡು ತಿಂಗಳುಗಳ ಕಾಲ ನಾವು ಮನೆ ಮನೆಗೆ ನೀರು ತಲುಪಿಸುವಂಥ ಕೆಲಸ ಮಾಡಿದ್ದೀನಿ. ಅಕಸ್ಮಾತ್ ಬೋರ್ವೆಲ್ ಕೆಟ್ಟರು ಸಹ ನಾವು ಈ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಕಳೆದ ವರ್ಷ ಮಾತ್ರ ನಮಗೆ ಆ ಸಮಸ್ಯೆ ಬರಲಿಲ್ಲ. ಅದಕ್ಕಿಂತ ಮುಂಚಿನ ವರ್ಷ ನಮಗೆ ಡಿ ಸಿ ಆಫೀಸಿಂದ ನಮಗೆ ಈ ನೀರು ಸಪ್ಲೈ ಮಾಡಲಿಕ್ಕೆ ನಮಗೊಂದು ಅನುದಾನ ಬಂತು. ಅದಕ್ಕೆ ಮುಂಚೆ ನಾವು ಪಂಚಾಯತಿ ನಿಧಿಯಿಂದಲೇ ನಾವು ಮಾಡಿಕೊಂಡು ಗ್ರಾಮ ಮಟ್ಟದಲ್ಲಿ ಎಲ್ಲ ರೀತಿ ನೀರಿನ ವ್ಯವಸ್ಥೆಗೆ ಸಮರ್ಪಕವಾಗಿ ಎಲ್ಲೂ ಎಲ್ಲೋ ಒಂದು ಸಣ್ಣ ಲೋಪದೋಷ ಬಂದಿರ್ಬೋದು, ಎಲ್ಲ ಪೂರ್ ನೂರಕ್ಕೆ ನೂರು ಮಾಡಿದ್ದೀವಿ ಅಂತ ಹೇಳೋದಿಲ್ಲ. ಸೊ ನೂರಕ್ಕೆ ತೊಂಬತ್ತು ಭಾಗ ನಾವು ನಾನು ನನ್ನ ಆಡಳಿತ ಮಂಡಳಿ ಆಯಾಯ ಭಾಗದ ವಾರ್ಡಿನ ಸದಸ್ಯರು ಸಹ ನಿಂತು ಪ್ರತಿಯೊಂದಕ್ಕೂ ನಾವು ನೀರಿಗೆ ಸ್ಪಂದಿಸ್ತೀವಿ. ಅದೇ ರೀತಿ ರಸ್ತೆ ಅಷ್ಟೇ, ಗ್ರಾಮ ಮಟ್ಟದಲ್ಲಿ ನಮ್ಮ ಕೈಯಿಂದ ನಮ್ಮ ಪಂಚಾಯತಿಯಿಂದ ಏನು ಮಾಡ್ಬೋದು ರಸ್ತೆಗೆ, ಆ ಆ ರೀತಿ ರಸ್ತೆಗೆ ಸಹ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಗ್ರಾಮ ಪಂಚಾಯತಿ ಮಟ್ಟದ ರಸ್ತೆಗಳನ್ನು ಸಹ ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳಿ ಬಯಸ್ತೇನೆ ಸರ್. ಬೀದಿ ದೀಪಗಳು ಬೀದಿ ದೀಪಗಳು ಸಹ ವರ್ಷಕ್ಕೆ ಒಂದು ಎರಡು ಬಾರಿ ಬೀದಿ ದೀಪಗಳು ಹಾಕಿದ್ರು ಸಹ ಈಗಿನ ಇತ್ತೀಚಿನ ದಿನಗಳಲ್ಲಿ ಬಲ್ಬ್ ಹೋಗೋದು ಸರ್ವೇ ಸಾಮಾನ್ಯ ಸರ್. ಆದರೂ ಅದಕ್ಕೂ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಈ ರೀತಿ ಮತ್ತೆ ಮುಖ್ಯವಾಗಿ ಶುಚಿತ್ವಕ್ಕೆ ಸರ್. ಶುಚಿತ್ವಕ್ಕೆ ಅಂದರೆ ನಾವು ನಮ್ಮ ನಮ್ಮ ಈ ಭಾಗದಲ್ಲಿ ಹೆಚ್ಚಿನ ಕಾರ್ಮಿಕರ ಮಕ್ಕಳು ಸ್ವಲ್ಪ ಶಾಲೆಗೆ ನಡೆದುಕೊಂಡು, ಸರ್ಕಾರಿ ಶಾಲೆ ನಡ್ಕೊಂಡು ನಡೆದುಕೊಂಡು ಬರುವಂತಹ ವಿಷಯ ಇರುವುದರಿಂದ ಅದನ್ನು ಗುರುತಿಸಿ ನಾವು ನಮ್ಮ ಪಿ ಡಬ್ಲ್ಯೂ ಲೋಕೋಪಯೋಗಿ ರಸ್ತೆಯ ನಮ್ಮ ಪಂಚಾಯಿತಿ ಭಾಗ, ಪಂಚಾಯಿತಿ ಸರಹದ್ದಿನಲ್ಲಿ ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅಲ್ಲಿ ಗಂಟ ನಾವು ಎರಡು ವರ್ಷಕ್ಕೆ ಎರಡು ಬಾರಿ ಆದರೂ ಕಳೆಯನ್ನು ಕತ್ತರಿಸುವಂತಹ ಕೆಲಸ ಅಲ್ಲ ಕಳೆನಾಶಕ ಹೊಡೆಯುವಂತಹ ಕೆಲಸವನ್ನು ಮಾಡಿ ರಸ್ತೆಯ ಬದಿಯಲ್ಲಿ ಶುಚಿತ್ವಕ್ಕೂ ಆದ್ಯತೆ ನೀಡುತ್ತೇವೆ. ಮತ್ತೆ ಸುಮಾರು ಕಡೆಗಳಲ್ಲಿ ಜನರು ತಂದು ವೇಸ್ಟನ್ನು ಹಾಕ್ಬಿ ಹಾಕ್ತಾರೆ, ಅದನ್ನು ಸಹ ನಾವು ಪಂಚಾಯತಿ ವತಿಯಿಂದಲೇ ನಿರ್ಮೂಲನೆ ಮಾಡುವಂತಹ ಕೆಲಸ ಮಾಡಿದ್ದೇವೆ. ಅದು ಸಹ ಕಳೆದ ಸಲ ನಿಮ್ಮ ನಿಮ್ಮ ಹತ್ರ ನಾನು ಅದನ್ನು ಹಂಚಿಕೊಂಡಿದ್ದೇನೆ, ತಿಳ್ಕೊಂಡಿದ್ದೇನೆ. ಆ ರೀತಿ ನಾವು ಪಂಚಾಯತಿಯಿಂದ ಯಾವುದೆಲ್ಲ ಅಭಿವೃದ್ಧಿ ಪ್ರತ ಕೆಲಸ ಆಗಬೇಕು ಅದಕ್ಕೆಲ್ಲದಕ್ಕೂ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟು ಪ್ರಾಮಾಣಿಕತೆಯಿಂದ ನಾವು ಕೆಲಸವನ್ನು ಮಾಡಿದ್ದೇವೆ ಸರ್.
ಸರ್, ತಮಗೆ ಒಂದು ಕುತೂಹಲ ಕೇಳ್ತೀನಿ ಸರ್. ಇವತ್ತು ಬ್ಯಾಂಕ್ವೆಟ್ ಹಾಲ್, ವಿಧಾನಸೌಧ ಬ್ಯಾಂಕ್ವೆಟ್ ಹಾಲಲ್ಲಿ ನಿಮಗೆ ಸಚಿವರ ಸಮ್ಮುಖದಲ್ಲಿ ಒಂದು ಪ್ರಶಸ್ತಿಯನ್ನು ನೀವು ಸ್ವೀಕಾರ ಮಾಡಿದಾಗ ಎಷ್ಟು ಎಕ್ಸೈಟ್ ಆಗಿದ್ರಿ ಅಂತ
ಸರ್? ಅದನ್ನು ನಾನು ಆಗಲೇ ಫಸ್ಟ್ ಹೇಳಿದೆ. ಯಾಕೆಂದರೆ ತುಂಬ ಒಂದು ಹುಮ್ಮಸ್ಸಿತ್ತು ಸರ್. ಯಾಕೆಂದರೆ ನಮಗೆ ಒಂದು ವರ್ಷ ಮುಂಚೆನೇ ಸಿಕ್ಕಬೇಕಿತ್ತು, ಆದರೆ ಸ್ವಲ್ಪ ಏನೋ ಒಂದು ಸರ್ಕಾರದ ಸಣ್ಣ ಪುಟ್ಟ ತೊಡಕುಗಳಿಂದ ಅದನ್ನು ಮುಂದಕ್ಕಾಗಿ ಮೊನ್ನೆ ಮೊನ್ನೆ ದಿನಾಂಕ ಸಿಕ್ತು ಸರ್. ಅದು ನಾನು ಒಂದು ನನ್ನ ಪಾಲಿನ ಅದೃಷ್ಟ ಅಂತ ತಿಳ್ಕೊಂಡಿದ್ದೀನಿ ಸರ್. ಅದೃಷ್ಟ ಹಾಂ ವಿಧಾನಸೌಧದಲ್ಲಿ ಸಿಗಬೇಕಾದ್ರೆ ಎಲ್ಲರಿಗೂ ಸಿಕ್ಕುವಂಥ ಭಾಗ್ಯ ಅಲ್ಲ.
ವಿಧಾನಸೌಧದಲ್ಲಿ? ಇದು ಎಲ್ಲರಿಗೂ ಸಿಕ್ಕಂಥ ಭಾಗ್ಯ ಅಲ್ಲ,
ಅದಕ್ಕೆ ಇನ್ನೂ ಒಂದು ವಿಚಾರವನ್ನು ಹೇಳ್ತೇನೆ ಸರ್. ನಾನು ಹದಿನೈದು ವರ್ಷದ ನನ್ನ ಪಂಚಾಯತಿಯಲ್ಲಿ ಸತತವಾಗಿ ಸದಸ್ಯನಾಗಿದ್ದೇನೆ. ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಅಧ್ಯಕ್ಷನಾಗಿ ನಾನು ಯಾವುದೇ ಪಾರದರ್ಶಕವಾದ ಪ್ರಾಮಾಣಿಕತೆಯನ್ನು ಕೆಲಸ ಮಾಡಿದ್ದಕ್ಕೆ ನನ್ನ ಎಲ್ಲ ನಮ್ಮ ಅಭಿವೃದ್ಧಿ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಸದಸ್ಯರ ಬಲದಿಂದ ನನಗಿದು ಸಿಕ್ಕಿ ಸಿಕ್ಕಿದೆ. ನಾನು ಒಬ್ಬಂದೇ ಪ್ರಯತ್ನ ಅಂತ ನಾನು ಯಾವುದೇ ಕಾರಣಕ್ಕೆ ಹೇಳೋ ಹೇಳಲಿಕ್ಕೆ ಬಯಸುವುದಿಲ್ಲ. ಎಲ್ಲರೂ ಹತ್ತು ಜನ ಸೇರಿದರೆ ಮಾತ್ರ ಇಂತಹ ಯಶಸ್ಸು ಕಾಣಬಹುದೇ ಹೊರತು ಸರ್ ಒಬ್ಬನಿಂದ ಯಾವುದೇ ಕಾರಣಕ್ಕೆ ಇಂಥದ್ದು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಇದರಲ್ಲಿ ತುಂಬಾ ಹೆಮ್ಮೆ ತುಂಬಾ ಹೆಮ್ಮೆ ಆಗುತ್ತೆ ಸರ್. ಅದು ಸಾರ್ಥಕತೆ ಆಯಿತು, ಸತ್ಯವಾಗ್ಲೂ ಸಾರ್ಥಕತೆ ಆಯಿತು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸಾರ್ಥಕತೆ ಆಯ್ತು ಅಂತ ಸರ್. ಇಷ್ಟೆಲ್ಲ ಆದರೂ ಸಹ ಒಂದಷ್ಟು ನೋವುಗಳು, ದುಃಖಗಳು, ದುಮ್ಮಾನಗಳು ಇದು ನಿಮ್ಮ ಈ ಒಂದು ಅವಧಿಯಲ್ಲಿ ಬರಲೇ ಇಲ್ಲ ಸರ್. ಸಾಕಷ್ಟು ಸಮಸ್ಯೆಗಳು,
ಸರ್, ನಾವು ಪ್ರಶಸ್ತಿ ಅಂತ ಸ್ವೀಕಾರ ಮಾಡಿದ್ದು ಮೊನ್ನೆ ಸರ್. ಇದಕ್ಕಿಂತ ಮುಂಚೆ ಪಂಚಾಯತಿ ಅಂದರೆ ಸರ್ ಜನರಿಗೆ ಇಮಿಡಿಯೇಟ್ ಸಿಗುವಂತಹ ಒಂದು ಕಚೇರಿ ಅಂದರೆ ಪಂಚಾಯತಿ. ಯಾವುದೇ ಸಣ್ಣ ಪುಟ್ಟ ತಪ್ಪುಗಳನ್ನು ಸಹ ಮಾಡದೆ ಸಹ ನಾವು ಪಶ್ಚಾತ್ತಾಪ ಪಟ್ಟಿದ್ದೀವಿ ಸರ್. ಬೇಕಾದಷ್ಟು ನೋವುಗಳನ್ನು ಉಂಟು ಮಾಡಿದ್ದೇನೆ ಸರ್. ಅದನ್ನು ಪೂರ್ತಿ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ನಾನು ಬಯಸಲ್ಲ. ಯಾಕೆಂದರೆ ಮಾಡದ ತಪ್ಪಿಗೂ ಸಮೇತ ನಾವು ಪಶ್ಚಾತ್ತಾಪ ಪಟ್ಟಿದ್ದೇವೆ. ಯಾಕೆಂದರೆ ಪಂಚಾಯತಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಸರ್ ಎಲ್ಲವನ್ನು ನಾವು ಕಾನೂನು ಮಟ್ಟದಲ್ಲೇ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ. ಎಲ್ಲೋ ಒಂದು ಸಣ್ಣ ಪುಟ್ಟ ಲೋಪದೋಷಗಳನ್ನು ಹುಡುಕಿ ಜನರು ಏನು ಮಾಡ್ತಾರೆ ಅದನ್ನೇ ದೊಡ್ಡ ವಿಚಾರ ಮಾಡಿಕೊಂಡು ಮೇಲೆ ಗೂಬೆ ಕೂರಿಸ್ಕೊಂಡು ರಾಜಕೀಯವಾಗಿ ರಾಜಕೀಯ ವೈಷಮ್ಯವಾಗಿ ಆ ರೀತಿ ಮಾಡ್ತಾರೆ.
ರಾಜಕೀಯ ವೈ ವೈಷಮ್ಯ
ಅದನ್ನು ಅದನ್ನು ಯಾವುದನ್ನು ನಾನು ಅದನ್ನು ಯಾವುದು ಹಿಂದಕ್ಕೆ ನಾನು ನೋಡಿಲ್ಲ ಸರ್. ನಾನು ಏನಿದ್ರು ನನ್ನ ನೋಟ ಮುಂದಕ್ಕೆ ನೋಡಿದಕ್ಕೋಸ್ಕರ ಅದನ್ನೆಲ್ಲ ಮೆಟ್ಟಿದ್ದು ಬ್ಯಾಂಗ್ಳೂರ್ ಗಂಟ ಹೋಗಿ ಮೇಲ್ಮನವಿ ಪ್ರಾಧಿಕಾರ ಹೋಗಿ ಸಹ ನಮ್ಮ ಒಂದು ನಮ್ಮ ಇಲ್ಲಿ ಒಂದು ಸಣ್ಣ ಕೇಸನ್ನು ನಾನು ಸತ್ಯ ಸತ್ಯದ ಪರವಾಗಿ ತೀರ್ಮಾನ ಆಗಿ ಬಂದಿದ್ದೀನಿ ಸರ್.
ಫೇಸ್ ಮಾಡಿ. ಓಕೆ
ಅದೆಲ್ಲ ಅಂತಹ ನೋವುಗಳು ಈ ಹದಿನೈದು ವರ್ಷದಲ್ಲಿ ಬೇಕಾದಷ್ಟು ಪಟ್ಟಿದೆ. ಆದರೆ ಒಂದು ಒಂದು ಅನುಭವವನ್ನು ಹೇಳ್ತೀನಿ ಸರ್. ನಮ್ಮನ್ನು ಕೇಳೋರಿದ್ರೆ ಮಾತ್ರ ನಾವು ಈ ಮಟ್ಟಕ್ಕೆ ಬರ್ಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತೀನಿ. ನಮ್ಮನ್ನು ಮಾಡಿದ ತಪ್ಪು ಮಾಡದ ತಪ್ಪನ್ನು ಎಲ್ಲ ಕೇಳಿದ್ರೆ ನಮಗೆ ಎಚ್ಚರಿಕೆ ಇರ್ತದೆ. ಆ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ದಕ್ಕೆ ನಾನು ಈ ಹದಿನೈದು ವರ್ಷದಲ್ಲಿ ಎಲ್ಲೂ ಒಂದು ನಮ್ಮ ಪಂಚಾಯತಿಗೆ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದೇನೆ ಸರ್.
ಮಾಡದ ಕಾರಣಕ್ಕೆ ಬಂದಂತಹ ಕಪ್ಪು ಚುಕ್ಕಿಯನ್ನು ಸಹ ಅಳಿಸಿ ನಾನು ಮುಂದಕ್ಕೆ ಬಂದಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್. ನಾನು ಅಂತಲ್ಲ, ನನ್ನ ನಮ್ಮ ಟೋಟಲ್ ಆಡಳಿತ ಮಂಡಳಿಯವರು.
ಹಾಂ ಸರ್, ಇವತ್ತು ತಾವು ಜನಾನುರಾಗಿಯಾಗಿ ಹಲವು ಸಂಘ ಸಂಸ್ಥೆಯಲ್ಲಿ ಸೇವೆಯನ್ನು ಮಾಡ್ತಾ ಗ್ರಾಮ ಪಂಚಾಯತಿಯಲ್ಲಿ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದೀರಿ ಸರ್. ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ತಾವೇನಾದರೂ ಒಂದು ಈ ಭಾಗದಿಂದ ಪ್ರತಿನಿಧಿ ಆಗ್ಬೇಕಂತ ಏನಾದ್ರು ಒಂದು ಕನಸು ಕಾಣ್ತಾ ಇದ್ದೀರಿ ಸರ್?
ಸರ್, ನೀವಿದು ಎರಡನೇ ಬಾರಿ ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೀರಿ. ಒಂದು ದಿವಸದಲ್ಲಿ ನಮಗೆ ನಮ್ಮದು ಆ್ಯಕ್ಚುಲಿ ನಮ್ಮ ಕ್ಷೇತ್ರ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಸಿದ್ದಾಪುರ ಕ್ಷೇತ್ರ ಆಗಿತ್ತು ಸರ್. ಸಿದ್ದಾಪುರ ಕ್ಷೇತ್ರ ಅಂದರೆ ಸಿದ್ದಾಪುರ ಪಂಚಾಯತಿ, ಕಣ್ಣಂಗಾಲ ಪಂಚಾಯತಿ, ಹಾಲುಗುಂದ ಪಂಚಾಯತಿ. ಆ ಕ್ಷೇತ್ರಕ್ಕೆ ನಾನು ಪ್ರಬಲ ಆಕಾಂಕ್ಷಿ ಆಗಿದ್ದೆ ಸರ್. ಪ್ರಬಲ ಆಕಾಂಕ್ಷಿ ಆಗಿದ್ದೆ, ಖಂಡಿತವಾಗ್ಲೂ ಸ್ಪರ್ಧಿಸಬೇಕು ಅಂತ ಹೇಳೋದು ತುಂಬ ಹುಮ್ಮಸ್ಸಿನಿದ್ದೆ. ನಂತರ ದಿನಗಳಲ್ಲಿ ಸ್ವಲ್ಪ ಒಂದು ವರ್ಷದಿಂದ ನಮ್ಮ ಕ್ಷೇತ್ರ ವಿಂಗಡಣೆ ಆಯಿತು. ಕ್ಷೇತ್ರ ವಿಂಗಡಣೆ ಆಗುವಾಗ ನಮ್ಮದು ಸಿದ್ದಾಪುರ ಕೈ ಬಿಟ್ಟು ನಮ್ಮ ಕ್ಷೇತ್ರಕ್ಕೆ ಈಗ ಹಾಲುಗುಂದ ಕ್ಷೇತ್ರ ಅಂತ ಮಾಡಿ ಹಾಲುಗುಂದ, ಕದನೂರು, ಕಾಕೋಟ್ಪುರ ಮೂರು ಕ್ಷೇತ್ರ ವನ್ನು ಸೇರಿಸಿ ಒಂದು ಹಾಲುಗುಂದ ಕ್ಷೇತ್ರ ಅಂತ ಒಂದು ಮಾಡಿದ್ದಾರೆ ಸರ್.
ಮಾಡಿದ್ದಾರೆ
ಈ ಕ್ಷೇತ್ರದಲ್ಲಿ ಯಾಕೆಂದರೆ ಮುಂದಕ್ಕೆ ನನಗೆ ಈ ಕ್ಷೇತ್ರ ತುಂಬ ಪರಿಚಯಸ್ಥರು ಬೇಕಾದಷ್ಟು ಇದ್ದಾರೆ. ಮುಂದಿನ ದಿನಗಳಲ್ಲಿ ನಿಲ್ಲುವುದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್. ಅವಕಾಶ ನಮ್ಮ ಶಾಸಕರು ಗುರುತಿಸಿ ಅವಕಾಶವನ್ನು ಕಲ್ಪಿಸಿಕೊಟ್ರೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಿಂದ ಮಾಡಿ ಅಂತ ಹೇಳುವಂಥ ಸಂದರ್ಭ ಬಂದಲ್ಲಿ ಖಂಡಿತವಾಗ್ಲೂ ಜಿಲ್ಲಾ ಪಂಚಾಯತಿಗೆ ಒಬ್ಬ ಆಕಾಂಕ್ಷಿಯಾಗಿ ಇದ್ದೀನಿ ಸರ್, ಇದ್ದೀನಿ.
ಇದ್ದೀರಿ ಸರ್. ಈಗ ಗಾಂಧಿ ಪುರಸ್ಕಾರ ಬಂದಿದೆ, ಗ್ರಾಮದ ಜನತೆಗಾಗಲಿ ನಿಮ್ಮ ಸಿಬ್ಬಂದಿಗಳಿಗಾಗಲಿ ಏನಾದರೂ ಹೇಳಲಿಕ್ಕೆ ಕೊಡಗುದು ನಿಮ್ಮ ಮೂಲಕ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹ್ಞೂ ಹೇಳಲಿಕ್ಕೆ ಬಯಸ್ತೀನಿ ಸರ್. ಏನಂದರೆ ಸರ್, ಈ ಗಾಂಧಿ ಪುರಸ್ಕಾರ ಬರಬೇಕಾದ್ರೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಆ ಸಂದರ್ಭದಲ್ಲಿ ಈಗ ನಾವು ಮೊನ್ನೆ ನಾವು ಪ್ರಶಸ್ತಿ ಸ್ವೀಕಾರ ಮಾಡಬೇಕಾದ್ರೆ ನಮ್ಮ ಈಗಿನ ಅಭಿವೃ ಅಭಿವೃದ್ಧಿ ಅಧಿಕಾರಿ ಮೇಧಪ್ ಸರ್ ನಾವು ಹೋಗಿ ಸ್ವೀಕಾರ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಬಂದು ಒಂದು ಒಂದೂವರೆ ಎರಡು ತಿಂಗಳಾಗಿದೆ. ಅವರು ನಾವು ಹೋಗಿ ಸ್ವೀಕಾರ ಮಾಡ್ಕೊಂಡು ಬಂದಿದ್ವಿ. ಅವರು ತುಂಬ ಒಳ್ಳೆಯ ಅಭಿವೃದ್ಧಿ ಅಧಿಕಾರಿ, ನಿಷ್ಠಾವಂತ ಪ್ರಾಮಾಣಿಕ ಒಬ್ಬ ಅಧಿ ಅಧಿಕಾರಿ ನಾನು ಹೇಳಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮಗೆ ಗಾಂಧಿ ಪುರಸ್ಕಾರ ಸಿಗಬೇಕಾದ್ರೆ ಸರ್, ಆವತ್ತಿನ ದಿವಸ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲ ಆ ಸಂದರ್ಭದಲ್ಲಿ ನಮಗೆ ಒಬ್ಬರು ಬಿಳುಗುಂದದವರಾದಂತಹ ಉಸ್ಮಾ ಜಬೀನ್ ಅಂತ ಒಬ್ಬರು ಪಿ ಡಿ ಇದ್ರು ಸರ್. ಈ ನಮಗೆ ಈ ಪ್ರಶಸ್ತಿ ಸಿಗಬೇಕಾದ್ರೆ ಹೆಚ್ಚಿನ ಈ ಸ ಪ್ರಶಸ್ತಿ ನಾವು ಕೇಳ್ಕೊಂಡು ಬಂದರು ಈ ಗೌರವ ಅವರಿಗೆ ಎಷ್ಟು ಹೆಚ್ಚು ಸಲ್ಲಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಸರ್.
ಅವರಿಗೆ ಸಲ್ಲಬೇಕಿದೆ.
ಅವ್ರಿಗೆ ಸಲ್ಲಬೇಕು. ಯಾಕೆಂದರೆ ಅವರ ಪ್ರಯತ್ನ ಇದರಲ್ಲಿ ನೂರಕ್ಕೆ ಎಪ್ಪತ್ತು ಭಾಗ ಪ್ರಯತ್ನ ಅವರದು ಮತ್ತು ನಮ್ಮ ಡಾಟಾ ಎಂಟ್ರಿ ಆಗಲಿ, ಸೆಕ್ರೆಟರಿ ಆಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಇವ್ರದ್ದೆಲ್ಲ ಪ್ರಯತ್ನ ಇವರಿಗೆ ಬೆಂಬಲವಾಗಿ ಅಧ್ಯಕ್ಷರು ನಾವು ಆಡಳಿತ ಮಂಡಳಿ ನಿಂತಿದ್ದಕ್ಕೋಸ್ಕರ ಈ ಈ ಪ್ರಶಸ್ತಿ ನಮಗೆ ಸಿಕ್ಕಿದೆ. ಅದರಿಂದ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅವರು ಪಂಚಾಯತಿ ಇಲ್ಲದೋದ್ರು ಅವರಿಗೆ ನಾನು ನನ್ನ ತುಂಬ ಹೃದಯದ ಕೃತಜ್ಞತೆ ಅರ್ಪಿಸ ಬಯಸ್ತೇನೆ ಸರ್. ಸರ್, ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ನಮಗೀಗ ನಮ್ಮ ಎರಡೂವರೆ ವರ್ಷದಿಂದ ನಮ್ಮ ಹೊಸ ಶಾಸಕರು ಬಂದ ಮೇಲೆ ನಮ್ಮ ಪಂಚಾಯತಿಗೆ ಬೇಕಾದಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಚರಿತ್ರೆಯಲ್ಲಿ ಬರೆದು ಬರೆದಷ್ಟು ಅನುದಾನವನ್ನು ಕೊಟ್ಟು ಎಲ್ಲ ರೀತಿಯ ರಸ್ತೆ ಆಗಲಿ, ತಡೆಗೋಡೆ ಆಗಲಿ, ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ನಾನು ನನ್ನ ಕೃತಜ್ಞತೆ ಅರ್ಪಿಸ್ತೇನೆ. ಅದೇ ರೀತಿ ಈ ಮಟ್ಟಕ್ಕೆ ನಾನು ನಾನು ಬಂದು ಇವತ್ತು ಒಂದು ವಿಧಾನಸೌಧದಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡಲು ಕಾರಣಕರ್ತರಾದಂತಹ ನನ್ನ ಗ್ರಾಮದ ಸರ್ವ ಗ್ರಾಮಸ್ಥರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ತುಂಬ ಹೃದಯದ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ ಸರ್.
ವೀಕ್ಷಕರೇ, ಸುದೀರ್ಘವಾಗಿ ನಮ್ಮ ಹಾಲುಗುಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಕುಶನ್ ಅವರು ಸದಾ ಹಸನ್ಮುಖಿ, ಎಲ್ಲರೂ ಒಟ್ಟಿಗೆ ಒಡನಾಟ ಇಟ್ಕೊಂಡು ಈ ಪಂಚಾಯತಿಯನ್ನು ಒಂದು ಮಾದರಿ ಮಾಡಿದಕ್ಕೋಸ್ಕರ ಇವತ್ತು ಗಾಂಧಿ ಗ್ರಾಮ ಪುರಸ್ಕಾರ ಇವ್ರಿಗೆ ಸಂದಿದೆ. ಮತ್ತಷ್ಟು ಪ್ರಶಸ್ತಿಗಳು ಇವ್ರಿಗೆ ಬರಲಿ, ಇವರ ರಾಜಕೀಯ ಜೀವನ ಮತ್ತಷ್ಟು ಮುಂದಕ್ಕೆ ಹೋಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚ್ಕೊಂಡಿರ್ತಕ್ಕಂಥ ಕುಶಾಣ್ಣ ಅವರಿಗೆ ಕಾರ್ಯಕ್ರಮಕ್ಕೆ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.